ಸಂವಿಧಾನದಲ್ಲಿ ಮೂಲಭೂತ ಹಕ್ಕು ಅಂದ್ರೆ ಮನುಷ್ಯನಿಗೆ ಕುಡಿಯುವ ನೀರು, ಓಡಾಡಲಿಕ್ಕೆ ರಸ್ತೆ, ಚರಂಡಿ, ಮನೆ, ಬೀದಿ ದೀಪಗಳನ್ನ ಕೊಡ್ಬೇಕಂತಂದ್ರೆ ಇವತ್ತು ಎಲ್ಲಿ ಸಿಕ್ಕಿದ್ರೆ ಅಲ್ಲಿ ಬಾರ್ಗಳನ್ನ ಕೊಡ್ತಾರೆ. ಇದು ಮೂಲಭೂತ ಹಕ್ಕ? ಇವತ್ತು ಮೊನ್ನೆ ದಿನ ನಾವು ಕಾರ್ಯಾಲಯದಲ್ಲಿ ಒಂದು ಹೋರಾಟ ಮಾಡ್ತೀವಿ. ಯಾಕೆ ಈ ಮಾತನ್ನ ಹೇಳ್ತೀನಿ ಅಂದ್ರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ರು, ಕುಡಿತ ಬಿಡಿ, ವಿದ್ಯೆ ಕಲಿ ಅಂತ. ಇವತ್ತು ವಿದ್ಯೆ, ನಾನು ವಿದ್ಯೆ ಪಡೆದಿದ್ದಕ್ಕೆ ಇಲ್ಲಿ ಗರ್ಜನೆ ಮಾಡ್ತಾ ಇದ್ದೀನಿ. ನಾನು ಏನೇ ಕಲ್ತಿಲ್ಲ, ಕುಡುಕನಾಗಿದ್ರೆ ಎಲ್ಲೋ ಒಂದು ಮೂಲೆಯಲ್ಲಿ ನಿಂತ್ಕೊಂಡು ಚಪ್ಪಾಳೆ ಹೊಡಿತಾ ಇದ್ದೆ. ಬಾಬಾ ಸಾಹೇಬ್ ಹೇಳ್ದಂಗೆ ಕುಡಿತ ಬೇಡ, ವಿದ್ಯೆ ಕಲಿ ಅಂತ ಹೇಳಿದಾಗ ಇವರು ಎಲ್ಲಿ ಸಿಕ್ಕಿದ್ರೆ ಅಲ್ಲಿ ಬಾರ್ಗಳಿಗೆ NOCಗಳನ್ನು ಕೊಡ್ತಾರೆ. ಮೊನ್ನ ನಾವು ಇಡೀ ಗ್ರಾಮಸ್ಥರು ಮತ್ತು ನಾವು ದಲಿತ ಎಲ್ಲ ಸಂಘ ಸಂಸ್ಥೆ ಮುಖಂಡರುಗಳು ಹೋರಾಟ ಮಾಡಿದ್ರು ಸಹ ಇದನ್ನ ಯಾವುದನ್ನು ಮನದಟ್ಟು ಮಾಡಿಕೊಳ್ಳದೆ ರಾಜಕೀಯ ಒತ್ತಡಕ್ಕೆ ಬಂದಿದ್ರು, ಹಣದ ಆಮಿಷಕ್ಕೆ ಒಳಗಾದ್ರು ನನಗಂತೂ ಗೊತ್ತಿಲ್ಲ. ಇವತ್ತು ಅಲ್ಲಿ NOC ಕೊಟ್ಟಿದ್ದಾರೆ ಅಂತ ಮಾಹಿತಿ ಇದೆ. ಈ ಮಾಹಿತಿ ದಯವಿಟ್ಟು ಸುಳ್ಳಾಗಿರಬಹುದು, ಇರಬೇಕು ಅಂತ ನನ್ನ ಅನಿಸಿಕೆ. ಆದ್ರೆ ಬಲ್ಲ ಮೂಲಗಳಿಂದ ಬಂದ ಮಾಹಿತಿ, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ನಿನ್ನೆ NOC ಕೊಟ್ಟಿದ್ದಾರೆ ಅಂತ ನಮ್ಗೆ ಮಾಹಿತಿ ಬಂದಿದೆ. ಹಂಗೇನಾದ್ರೂ ಕೊಟ್ಟಿದ್ದಲ್ಲಿ ಯಾವ ಸ್ಥಳದಲ್ಲಿ ನೀವು CL2 open ಮಾಡ್ತೀರೋ ಅದೇ ಸ್ಥಳದಲ್ಲಿ ಗ್ರಾಮಸ್ಥರೊಟ್ಟಿಗೆ ನಾವು ಅನಿರ್ದಿಷ್ಟಾವಧಿ ಧರಣಿಯನ್ನು ಕೂಡ ನಾವು ಹಮ್ಮಿಕೊಳ್ತೀವಿ. ಯಾಕಂದ್ರೆ ನಮಗೆ ಸಾರಾಯಿ ಬೇಡ, ಭೂಮಿ ಕೊಡಿ, ನಮಗೆ ಸಾರಾಯಿ ಬೇಡ, ಉದ್ಯೋಗ ಕೊಡಿ, ನಮಗೆ ಸಾರಾಯಿ ಬೇಡ, ಒಳ್ಳೆ ಶಿಕ್ಷಣ ಕೊಡಿ, ಒಳ್ಳೆ ಆರೋಗ್ಯವನ್ನ ಕಲ್ಸಿಕೊಡಿ ಅಂತೇಳಿ ನಾನು ಏನಿವತ್ತು ಸಂವಿಧಾನದ ಆಶಯಗಳನ್ನ, ಸಂವಿಧಾನದಲ್ಲಿರ್ತಕ್ಕಂಥ ಮೂಲಭೂತ ಹಕ್ಕುಗಳನ್ನ ನಾನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮುಂದೆ ನಾನು ಮನವಿ ಮುಖಾಂತರ ಕೇಳ್ಕೊಳ್ತಾ ಇದ್ದೀನಿ ತಾಲೂಕು ಆಡಳಿತಕ್ಕೆ. ಬಾರನ್ನು ತೆರೆಯೋಕೆ ಅವಕಾಶ ಮಾಡಿಕೊಡಲ್ಲ ಅಂತಂದ್ರು. ಆದ್ರೆ ನಮ್ಗೆ ನಿನ್ನೆ ಬಂದ ಮಾಹಿತಿ ಏನಂತಂದ್ರೆ, ಅಬಕಾರಿ ನಿರೀಕ್ಷಕರು ನಿನ್ನೆ ಹೋಗಿ ಗ್ರಾಮ ಪಂಚಾಯತಿ ಒಳಗೆ ಕೂತ್ಕೊಂಡಿದ್ದಾಗ ಇದೇ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಾದಂಥ ವೇಣೂರವರು ಸ್ಥಳಕ್ಕೆ ಹೋಗಿ ಒಂದು ಆ ಬಿಲ್ಡಿಂಗ್ನ ಭಾವಚಿತ್ರವನ್ನು ತೆಗೆದುಕೊಂಡು ಬಂದು, ಸದ್ಯಕ್ಕೆ ಯಾರು ಉಳಿಕೆ ಸಹಿಗಳನ್ನ ಮಾಡಬೇಕಾಗಿತ್ತು, ಅವ್ರ ಬಳಿ ಎಲ್ಲ ಸಹಿ ಮಾಡಿಸಿ ಈ ಬಾರನ್ನು ಇಲ್ಲಿ ತೆರಿಬೋದು ಅಂತ ಹೇಳ್ಬಿಟ್ಟು ನೋ ಅಬ್ಜೆಕ್ಷನ್ ಸರ್ಟಿಫಿಕೇಟ್ ಅನ್ನ ನೀಡಿದ್ದಾರೆ ಅಂತ ಒಂದು ಮಾಹಿತಿ ನಮ್ಗೆ ಲಭ್ಯವಾಗಿದೆ.
ಧರಣಿಯಲ್ಲಿ ಕುತ್ಕೊಂಡಾದ ತಕ್ಷಣ ಆ ಸ್ಥಳಕ್ಕೆ PDO ಅವರು ಬರ್ತಾರೆ. PDO ಅವರು ಬಂದ ಆದಮೇಲೆ ತಾಲೂಕು ದಂಡಾಧಿಕಾರಿಗಳು ಬಂದಲ್ಲಿ ಭಾಗಿಯಾಗ್ತಾರೆ. ನಾವು ಯಾವುದೇ ಕಾರಣಕ್ಕೂ ಮನವಿ ಕೊಡೋದಿಲ್ಲ. ನಾವು ನಿರಂತರ ಹೋರಾಟ ಮಾಡ್ತೀವಿ. ಅದು ಸಂಬಂಧಪಟ್ಟ ಅಧಿಕಾರಿ.